ಒಂದು ಹಾಡು ಹೇಳವ್ವ.
ಆ ಸಂದ ತರಬೇಕೆಂದು ನಮ್ಮಪ್ಪಗೆ ಬಾಳ ಪ್ರೇಮ, ನಮ್ಮಪ್ಪಗೆ ಬಾಳ ಪ್ರೇಮ. ಎಲ್ಲೆತ್ತು ಅಂಗ ಮಂಗ ಗನ್ಕೊಪ್ಪಲೆ ತಕೊಂಗ, ಗನ್ಕೊಪ್ಪಲೆ ತಕೊಂಗ. ಮೈಸೂರ ತರಬೇಕೆಂದು ನಮ್ಮವ್ವಾಗೆ ಬಾಳ ಪ್ರೇಮ, ನಮ್ಮವ್ವಾಗೆ ಬಾಳ ಪ್ರೇಮ. ಎಲ್ಲೆತ್ತು ಅಂಗ ಮಂಗ ನೆಲಕಾಳಿಲೆ ತಕೊಂಗ.
ಏಳು ಏಳು ಏಳವ್ವ.
ವಾಡ ಮಾಡ್ತಾ ನಾವಿದ್ದ ಒಡ್ರಿಗೇರಿ ಲವ್ರಿದ್ರು, ವಾಡ ಮಾಡ್ತಾ ನಾವಿದ್ದ ಒಡ್ರಿಗೇರಿ ಲವ್ರಿದ್ರು. ವಾಡ ಮಾಡಿ ಬಂದ ವಾಡ ಬಳ್ಳಿ ನೆತ್ತಿದ್ರು. ಛೇ ಛೇ ಅಂತ ಬೀಗರು, ನಾಚಿಗೆಲ್ದ ಬೀಗರೆ, ಆಚಿಗೋಗಿ ಬೀಗರೆ, ಛೇ ಛೇ ಅಂತ ಬೀಗರು.
ತಡಿ.
ಚಕ್ಲಿ ಮಾಡ್ತಾ ನಾನಿದ್ದೆ ಚಿಟ್ಕೆ ಕಂಡಿಲ್ಲ ಅವ್ರಿದ್ರು, ಚಕ್ಲಿ ಮಾಡ್ತಾ ನಾನಿದ್ದೆ ಚಿಟ್ಕೆ ಕಂಡಿಲ್ಲ ಅವ್ರಿದ್ರು. ಚಕ್ಲಿ ಮಾಡಿ ಚಿ ಬಂದೆ ಚಕ್ಲಿ ಬಳ್ಳಿ ನೆತ್ತಿದ್ರು. ಚೀ ಚೀ ಅಂತ ಬೀಗರು, ನಾಚಿಗಿಲ್ದ ಬೀಗರೆ, ಆಚಿಗೋಗಿ ಬೀಗರೆ, ಚೀ ಚೀ ಅಂತ ಬೀಗರು. ಎಲ್ಲೆಲ್ಲ ನೋಡಿದ್ರೆ ಎಣ್ಣಿಲ್ಲ ನಮ್ಮನ ಬಿಟ್ರೆ ಗತಿ ಇಲ್ಲ, ಎಲ್ಲೆಲ್ಲ ನೋಡಿದ್ರೆ ಎಣ್ಣಿಲ್ಲ ನಮ್ಮನ ಬಿಟ್ರೆ ಗತಿ ಇಲ್ಲ. ಆ ಸಂದ ತರಬೇಕೆಂದ ನಮ್ಮಪ್ಪಗೆ ಬಾಳ ಪ್ರೇಮ, ನಮ್ಮಪ್ಪಗೆ ಬಾಳ ಪ್ರೇಮ. ಎಲ್ಲೇತು ಅಂಗ ಮಂಗ ಗಲ್ಕೊಪ್ಪಲೆ ತಕೊಂಗ, ಗಲ್ಕೊಪ್ಪಲೆ ತಕೊಂಗ. ಮೈಸೂರ ತರಬೇಕೆಂದು ನಮ್ಮವ್ವಾಗೆ ಬಾಳ ಪ್ರೇಮ, ನಮ್ಮವ್ವಾಗೆ ಬಾಳ ಪ್ರೇಮ. ಎಲ್ಲೆತ್ತು ಅಂಗ ಮಂಗ ಗಲ್ಕೊಪ್ಪಲೆ ತಕೊಂಗ.